ಎಲ್ಲರಿಗೂ ನಮಸ್ಕಾರ. AravathNalku ಚಾನಲ್ಗೆ ಸ್ವಾಗತ. ನೀವು ಪೂರ್ತಿ ದಿನ ಕೂತ್ಕೊಂಡೇ ಕೆಲಸ ಮಾಡೋ ಒಂದು ಪ್ರೊಫೆಷನಲ್ಲಿದ್ದರೆ ನಿಮಗಾಗಿ ಕೆಲವು ಸ್ಟ್ರೆಚಸ್ನ ಈಗ ಮಾಡೋಣ. ಇದನ್ನು ನೀವು ಕೆಲಸದ ಮಧ್ಯೆ ಅಥವಾ ನಂತರ, ಅಂದರೆ ಸಾಯಂಕಾಲ ಕೂಡ ಮಾಡಬಹುದು. ಬನ್ನಿ ನೋಡೋಣ. ಮೊದಲನೇ ಸ್ಟ್ರೆಚ್ ತಾಡಾಸನ. ತಾಡಾಸನದಲ್ಲಿ ಎರಡು ಕೈಗಳನ್ನು ಜೋಡಿಸಿ ಮೇಲಕ್ಕೆ ಎತ್ತಬೇಕು ಹಾಗೂ ಆದರೆ ನಿಮ್ಮ ಕಾಲ ಬೆರಳಿನ ಮೇಲೆ ಬರಬೇಕು. ಇದನ್ನು ನಾವು ಹತ್ತು ಸೆಕೆಂಡು ಹೋಲ್ಡ್ ಮಾಡೋಣ. ನಿಮಗೆ ಇದು ಬ್ಯಾಲೆನ್ಸ್ ಮಾಡೋದು ಕಷ್ಟ ಅನಿಸಿದ್ರೆ ಈ ಥರ ಕೂಡ ಎತ್ತಿ ನಿಮ್ಮ ಸ್ಪೈನನ್ನು ಸ್ಟ್ರೆಚ್ ಮಾಡಿ. ನಿಧಾನಕ್ಕೆ ಕೆಳಗೆ ಬನ್ನಿ. ಎರಡನೇ ಎರಡನೆಯ ಸ್ಟ್ರೆಚ್ಚು ಪಾದಹಸ್ತಾಸನ. ಇದಕ್ಕೆ ನೀವು ನಿಮ್ಮ ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ ನಿಮ್ಮ ಎರಡು ಮೊಣಕೈನ ಕೈಗಳಲ್ಲಿ ಇಟ್ಕೊಳ್ಳಿ ಹಾಗೂ ಎಡದಿಂದ ಬಲಕ್ಕೆ ಹಾಗೂ ಬಲದಿಂದ ಎಡಕ್ಕೆ ಇದೇ ರೀತಿ ಮೂವ್ ಮಾಡೋಣ. ಸುಮಾರು ಒಂದು ಹತ್ತು ಸೆಕೆಂಡ್ಗಳ ಕಾಲ. ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಮೂರನೇ ಸ್ಟ್ರೆಚ್ ಭುಜಂಗಾಸನ. ಇದಕ್ಕೆ ನೀವು ಹೊಟ್ಟೆ ಮೇಲೆ ಮಲ್ಕೋಬೇಕು. ನಿಮ್ಮ ಎರಡು ಕೈ ಎದೆಯ ಪಕ್ಕ ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಈ ಪೊಸಿಷನಲ್ಲಿ ಇರ್ಬೋದು ಅಥವಾ ಸರಳ ಭುಜಂಗಾಸನದಲ್ಲಿ ನಿಮ್ಮ ಮುಂಗೈ ಏನಿದೆ ಅಥವಾ ಫೋರ್ ಆರ್ಮ್ ಏನಿದೆ ಅದು ಮ್ಯಾಟ್ ಮೇಲೆ ಹಾಗೂ ಈ ಪೊಸಿಷನಲ್ಲಿ ಇದೆ. ನಿಮ್ಮ ಲೋಯರ್ ಬ್ಯಾಕಲ್ಲಿ ಸ್ಟ್ರೆಚ್ನ ಫೀಲ್ ಮಾಡ್ಕೊಳ್ಳಿ. ಇದು ಕೂಡ ಹತ್ತು ಸೆಕೆಂಡ್ ಹೋಲ್ಡ್ ಮಾಡೋಣ. ಇದಾದ ಮೇಲೆ ಪರ್ವತಾಸನ. ಇಲ್ಲಿಂದ ಪರ್ವತಾಸನಕ್ಕೆ ಹೋಗೋಣ. ನೀವು ಕಾಲುಗಳನ್ನು ಒಟ್ಟಿಗೆ ಇಟ್ಕೋಬೋದು ಅಥವಾ ಹಿಪ್ ವಿಡ್ತ್ ಅಪಾರ್ಟ್ ಇಟ್ಕೋಬೋದು. ನಿಮ್ಗೆ ಯಾವ್ದು ಈಸಿನೋ ಅದು ಮಾಡಿ. ಹಾಗೂ ನಿಮ್ಮ ಹೊಟ್ಟೆಯನ್ನು ತೊಡೆ ಹತ್ರ ತರೋದಕ್ಕೆ ಟ್ರೈ ಮಾಡಬೇಕು. ಇದು ಕೂಡ ಹತ್ತು ಸೆಕೆಂಡ್ ಹೋಲ್ಡ್ ಮಾಡಬೇಕು. ಸ್ಪೈನನ್ನು ಆದಷ್ಟು ಸ್ಟ್ರೆಚ್ ಮಾಡಿ.
ಕೊನೆಯದಾಗಿ ಶಶಾಂಕಾಸನ. ನಿಮ್ಮ ಮಂಡಿಯನ್ನು ಮ್ಯಾಟ್ ಮೇಲೆ ಡ್ರಾಪ್ ಮಾಡಿ ಹಿಪ್ಪನ್ನ ನಿಮ್ಮ ಹೀಲ್ ಮೇಲೆ, ಹಿಮ್ಮಡಿ ಮೇಲೆ ತಗೊಂಬನ್ನಿ. ಸೊ ನೀವು ಹಿಮ್ಮಡಿ ಮೇಲೆ ಕೂತ್ಕೋಬೇಕು, ಕೈಗಳನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕು. ನೀವು ಕೂತಿರೋ ಪೊಸಿಷನ್ ಚೇಂಜ್ ಆಗಬಾರ್ದು. ಹಿಮ್ಮಡಿ ಮೇಲಿಂದ ಎದೊಳ್ಬೇಡಿ. ನಿಧಾನಕ್ಕೆ ಕೈಗಳನ್ನು ಮಾತ್ರ ಸ್ಟ್ರೆಚ್ ಮಾಡಿಕೊಂಡು ಸಾಧ್ಯ ಆದರೆ ನಿಮ್ಮ ಹಣೆಯನ್ನು ಮ್ಯಾಟ್ ಮೇಲೆ ತಗೊಂಬನ್ನಿ. ಅದಾಗಲ್ಲ ನಿಮಗೆ ಅಂದರೆ ಎರಡು ಕೈಗಳನ್ನು ಒಂದರ ಮೇಲೊಂದಿಟ್ಟು ಕೂಡ ರೆಸ್ಟ್ ಮಾಡ್ಬೋದು. ಇದು ಕೂಡ ಹತ್ತರಿಂದ ಮೂವತ್ತು ಸೆಕೆಂಡ್ ಮಾಡ್ಬೋದು. ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಈ ಸ್ಟ್ರೆಚ್ಗಳು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.